ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಮತ್ತು ಆರ್ ಎಂ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಕೆ ಮಂಜುನಾಥ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಪೀಪಲ್ಸ್ ಟ್ರಸ್ಟ್ ಕ್ಯಾಂಪಸ್ನಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿ ಊಟ ಹಾಗೂ ಕೇಕ್ ವಿತರಿಸಿದರು ಹಾಗೂ ತಮ್ಮ ಹುಟ್ಟುಹಬ್ಬವನ್ನು ವಿದ್ಯಾರ್ಥಿಗಳೊಂದಿಗೆ ಕೇಕ್ ಕತ್ತರಿಸಿ ಆಚರಿಸುವ ಮೂಲಕ ಸಿವಿಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಹೊರಗಿನ ಕ್ಷೇತ್ರದಲ್ಲಿ ಪ್ರಾಯೋಗಿಕವಾಗಿ ವಿದ್ಯಾರ್ಥಿಗಳೇ ಕಟ್ಟಡ ನಿವೇಶನ ರಚನೆಯಲ್ಲಿ ತಮ್ಮ ಪಾತ್ರ ಮಹತ್ತರವಾಗಿದ್ದು, ತಾವೇ ಸ್ವತಃ ರಚಿಸುವ ಮೂಲಕ ಉತ್ತಮ ಅನುಭವದೊಂದಿಗೆ ಕಾರ್ಯಪ್ರವೃತ್ತರಾಗಲು ವಿದ್ಯಾರ್ಥಿಗಳೇ ಸ್ಲ್ಯಾಬ್ ನಿರ್ಮಿಸಲು ಬೇಕಾದ ಇಟ್ಟಿಗೆ, ಮರಳು, ಸಿಮೆಂಟ್ಗಳನ್ನು ತಾವೇ ಬಳಸಿ ಸ್ಲ್ಯಾಬ್ ನಿರ್ಮಿಸಿ ಪ್ರಾಯೋಗಿಕ ಶಿಕ್ಷಣವನ್ನ ಪಡೆದು ಈ ಅವಕಾಶವು ಉತ್ತಮವಾಗಿದೆ. ಆರ್ಎಂ ಕನ್ಸಲ್ಟೆಂಟ್ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದಲ್ಲಿ ಇಂಟರ್ನ್ಶಿಪ್ ನೀಡುತ್ತಿದ್ದು ಅತ್ಯಮೂಲ್ಯವಾಗಿದೆ ಎಂದು ವಿದ್ಯಾರ್ಥಿಗಳು ಮಾಧ್ಯಮದೊಂದಿಗೆ ಹಂಚಿಕೊಂಡರು.
ಆರ್ ಎಂ ಕನ್ಸಲ್ಟೆಂಟ್ ಮೂವತ್ತೈದು ವರ್ಷಗಳ ಸೇವೆಯನ್ನು ಸೊಸೈಟಿಗೆ, ಸಮಾಜಕ್ಕೆ ನೀಡಿದ್ದು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚು ಆರ್ ಎಂ ಕನ್ಸಲ್ಟೆಂಟ್ಸ್. ಯಾವುದೇ ವಿದ್ಯಾರ್ಥಿ ಆರ್ ಎಂ ಕನ್ಸಲ್ಟೆಂಟ್ಸ್ ಸಂಸ್ಥೆಯಲ್ಲಿ ಇಂಟರ್ನ್ಶಿಪ್ ಕೋರ್ಸ್ ಮಾಡಿದ್ರೆ ಅವ್ರಿಗೆ ಎಲ್ಲ ರೀತಿಯ ಸರ್ವತೋಮುಖ ಅಭಿವೃದ್ಧಿಯನ್ನು ನೀಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಅದೇ ರೀತಿ ಇವತ್ತಿನ ದಿವಸ ನಾವು ನಮ್ಮ ಆರ್ ಎಂ ಕನ್ಸಲ್ಟೆಂಟ್ನ ಎಮ್ ಇ ಐ ಕಾಲೇಜ್ ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ ಟ್ರೈನಿಂಗ್ ನೀಡ್ತಾ ಇದ್ದೀವಿ. ಅಂದರೆ ಇಟ್ಟಿಗೆ ಕಟ್ಟಡನ ಯಾವ ಥರ ಕಟ್ಟಬೇಕು, ಅದಕ್ಕೆ ನಿಜವಾಗ್ಲೂ ಒಬ್ಬ ಮೇಸ್ತ್ರಿ, ಒಬ್ಬ ಏನು ಕೆಲಸ ಮಾಡ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಅವ್ರ ಕಡೆಯಿಂದ ಕಲಿಸಿ ವಿದ್ಯಾರ್ಥಿಗಳಿಗೂ ಅದರಲ್ಲಿ ಕಟ್ಟಲಿಕ್ಕೆ ಯಾವ ಥರ ಸಿಮೆಂಟು ಮತ್ತು ಮರಳನ್ನು ಮಿಕ್ಸ್ ಮಾಡಬೇಕು, ಯಾವ ಥರ ಇಟ್ಟಿಗೆನ ಜೋಡಿಸ್ಬೇಕು, ಅದರಲ್ಲಿ ಯಾವ್ಯಾವ ಥರ ಇದೆ stretcher bond, header, stretcher course, ಮೇಸನ್ರಿನಲ್ಲಿ ಯಾವ ಥರ ಇರುತ್ತೆ, ಇದನ್ನೆಲ್ಲ ಅವ್ರಿಗೆ ತಿಳಿಸ್ಕೊಡೋ ಒಂದು ಪ್ರಯತ್ನವನ್ನು ಮಾಡಿದ್ವಿ. ನಮ್ಮ ಆರ್ ಎಂ ಕನ್ಸಲ್ಟೆಂಟ್ಸಲ್ಲಿ ಇಂಥ ಒಂದು ಪ್ರಯೋಗಗಳು ಯಾವಾಗಲೂ ನಡೀತಾ ಇರುತ್ತೆ. ಇದ್ರ ಜೊತೆಗೆ ಥಿಯರಿ ಕ್ಲಾಸಸ್ಸು, ಎಕ್ಸ್ಪರ್ಟ್ ಇಂಜಿನಿಯರ್ಗಳನ್ನ ಕರೆಸಿ ಅವ್ರ ಕಡೆಯಿಂದ ಅತ್ಯುತ್ತಮವಾದ ಮಾರ್ಗದರ್ಶನವನ್ನು ನೀಡುವ ಒಂದು ಹವ್ಯಾಸವನ್ನು ನಾವು ಇಟ್ಕೊಂಡಿದ್ದೀವಿ. ಇದನ್ನು ಎಲ್ಲ ವಿದ್ಯಾರ್ಥಿಗಳು ಇಷ್ಟಪಟ್ಟು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೂ ಭಾಳ ಖುಷಿ ಆಗುತ್ತೆ. ಧನ್ಯವಾದಗಳು. ಹ್ಞೂ ವಿದ್ಯಾರ್ಥಿಗಳು ನಮ್ಮಲ್ಲಿ ಏನು ಒಂದು ತಿಂಗಳು ಅಥವಾ ಮೂರು ತಿಂಗಳು ಇಂಟರ್ನ್ಶಿಪ್ ಕೋರ್ಸ್ ಮಾಡ್ತಾರೆ, ಅವರಿಗೆ ಸರ್ವತೋಮುಖವಾದ ಪ್ರತಿ ಹಂತದಲ್ಲಿ ಮಾತಾಡೋದ್ರಿಂದ ಹಿಡಿದು ಪಬ್ಲಿಕ್ ಸ್ಪೀಕಿಂಗಿಂದ ಹಿಡಿದು ಸೆಮಿನಾರ್ ಕಂಡಕ್ಟ್ ಮಾಡೋದು, ಅವರೇ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡೋದು, ಅವರೇ ಒಂದು ಕಟ್ಟಡ ಕಟ್ಟೋದು, ಸೊ ಮೆಟೀರಿಯಲ್ ಬಗ್ಗೆ ತಿಳ್ಕೊಳ್ಳೋದು, ಎಲ್ಲ ವಿಷಯಗಳಲ್ಲೂ ಪ್ರತಿ ಹಂತದಲ್ಲೂ ನಾವು ಅವರಿಗೆ ತರಬೇತಿಯನ್ನು ನೀಡಿ ಒಬ್ಬ ಒಳ್ಳೆಯ ಇಂಜಿನಿಯರ್ ಆಗಲಿಕ್ಕೆ ಎಲ್ಲ ಥರದ ಸವಲತ್ತುಗಳನ್ನ ನಾವು ನೀಡ್ತಾ ಇದ್ದೇವೆ. ಇದು ಹೆಚ್ಚು ವಿದ್ಯಾರ್ಥಿಗಳು ಇದನ್ನು ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇವತ್ತು ನಾನು ನನ್ನ ಹುಟ್ಟಿದ ಹಬ್ಬದ ದಿವಸ ಇಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
I'm Yashaswini. I'm from U V C College. I have joined this uh, internship in R M Consultant Company in this month. Uh, sir is very friendly and he's teaching new skills, and, and we are very happy to learn here. Uh, this is one of the best internship I have got. Uh, so he's uh, teaching us very new uh, skills every day, and we are visiting uh, new sites. Uh, so it's happy to learn here. Thank you.
I am Nisaga from U V C E Bangalore. Uh, I joined here as an intern, and I'm, I want to say proudly that uh, difference between theoretical and practical is quite different. What we learn in theory is uh, quite different from the practical. Uh, and also, I feel worthy to join here as an intern because sir himself took his uh, took to his own, own place where he applied his own engineer skills. So we come to know how to renovate the buildings and how to evaluate the building, and also uh, he took here uh, he also uh, took us here to show the uh, various kinds of building and foundations. So we are learning so much here. Thank you.
ನನ್ನ ಹೆಸರು ಶ್ರೀಲಕ್ಷ್ಮಿ. ಡಿಪ್ಲೊಮೊ ಸಿಕ್ಸ್ ಸೆಮ್ ಇಂಟರ್ನ್ಶಿಪ್ ಮಾಡಬೇಕಿತ್ತು. ಹಾಗಾಗಿ ನಾನು ಆರ್ ಎಮ್ ಕನ್ಸಲ್ಟ್ ಅವ್ರಿಗೆ ಜಾಯ್ನ್ ಆದಾಗ ಅವತ್ತಿನಿಂದ ನಾನು ಸೈಟ್ ವಿಸಿಟ್ಸ್ ಅಂತ ಹೇಳ್ತಾರೆ, ಹೋಗ್ತೀನಿ, ಎಲ್ಲ ಪ್ರಾಕ್ಟಿಕಲ್ ನಾಲೆಜ್ ತಿಳ್ಕೊತೀನಿ. ಆಗಿಂದ ಏನೇನು ವ್ಯತ್ಯಾಸ ಮತ್ತು ಚೇಂಜಸ್ ಆಗಿರೋದನ್ನೆಲ್ಲ ನಾನು ಅಲ್ಲಿ ಕಂಡಿದ್ದೀನಿ. ಮತ್ತು ಬೆಸ್ಟ್ ಪ್ಲೇಸ್ ಅನ್ಬೋದು ಬಂದು ಇಲ್ಲಿ ಕಲ್ತ್ಕೊಳ್ಳೋದಕ್ಕೆ.
ನನ್ನ ಹೆಸರು ಪಲ್ಲವಿ ಅಂತ. ನಾನಿಲ್ಲಿ ಆರ್ ಎಮ್ ಕನ್ಸಲ್ಟೆಂಟಲ್ಲಿ ಇಂಟರ್ನ್ಶಿಪ್ಗೆ ಜಾಯ್ನ್ ಆಗಿದ್ದೀನಿ. ನನಗೆ ಇನ್ ಇಂಟರ್ನ್ಶಿಪ್ ಜಾಯ್ನ್ ಆದಾಗಿಂದ ನಂಗೆ ಪ್ರಾಕ್ಟಿಕಲ್ ನಾಲೆಜ್ ಬಗ್ಗೆ ಇನ್ಡೆಪ್ತಾಗಿ ಇಲ್ಲಿನ ಫ್ಯಾಕಲ್ಟೀಸು ಮತ್ತು ಇಲ್ಲಿನ ಸರು ತುಂಬ ಚೆನ್ನಾಗಿ ಟೀಚ್ ಮಾಡ್ತಾರೆ. ನನ್ನ ಪ್ರಕಾರ this is the one of the best consultant for the engineers who want to learn and explore in this field.
ಹಾಂ, ನಮಸ್ಕಾರ. ನನ್ನ ಹೆಸರು ವಿನೋದಿನಿ ಅಂತ. ಆರ್ ಎಮ್ ಕನ್ಸಲ್ಟೆನ್ಸಲ್ಲಿ ಸ್ಟ್ರಕ್ಚರಲ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇದ್ದೀನಿ, ಮಂಜುನಾಥ್ ಸರ್ ಗೈಡೆನ್ಸಲ್ಲಿ. ನಮ್ಮದು ಇವಾಗ ನೆಕ್ಸ್ಟ್ ಪ್ರೋಗ್ರಾಮ್ ಪ್ಲ್ಯಾನ್ ಮಾಡಿರೋದು ಏನಂದರೆ, ಅಕಾಡೆಮಿ ಸ್ಟಾರ್ಟ್ ಮಾಡಬೇಕಂತ ಇದ್ದೀವಿ. ಅದು ಹೆಂಗಂದರೆ, ಎಂಜ್ ಯಂಗ್ ಇಂಜಿನಿಯರ್ಸ್ಗೆ ಆಪರ್ಚುನಿಟಿ ಅಂದರೆ ಏನು, how to get employed and how to get job easily, ಆ ಥರ ಒಂದು ಕೋರ್ಸ್ ಥರ ಮಾಡಿ, ಫಿಫ್ಟಿ ಹಾರ್ಸ್ ಕೋರ್ಸ್ ಮಾಡಿ, ಆಮೇಲೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ನೆಕ್ಸ್ಟ್ ಅವ್ರಿಗೆ ಎಂಪ್ಲಾಯಬಲ್ ಆಪರ್ಚುನಿಟಿನೂ ಟ್ರೈ ಮಾಡಿ ಕೊಡ್ತೀವಿ. ಅಂದರೆ it depends on their capability. ಆ ಥರ ಒಂದು ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಮುಂದೆ ನೆಕ್ಸ್ಟ್ ಅದನ್ನೇ ಎಸ್ಟಾಬ್ಲಿಷ್ ಮಾಡೋಣ ಅಂತ ಐಡಿಯಾ ಇದೆ. Thank you.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ತೇಜಸ್ ಅಂತ. ನಾನು ಸಿವಿಲ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಟು. ನಾನು ಫಸ್ಟು ಮಂಜುನಾಥ್ ಸರ್ನ ಮೀಟ್ ಮಾಡಿದ್ದು ಇಂಟರ್ನ್ಶಿಪ್ ಹುಡ್ಕೊಂಬಂದಾಗ. ಅವಾಗ ಮಂಜುನಾಥ್ ಸರು ವಿತಿನ್ ಅ ಡೇ ಬಾಪ, ನಮ್ಮ ಕಂಪನೀಲಿ ಇಂಟರ್ನ್ಶಿಪ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಸೊ ನಾರ್ಮಲಿ ಇಂಟರ್ನ್ಶಿಪ್ಪಿಗೆ ಬಂದಾಗ ಹೆಂಗಾಗುತ್ತೆ ಅಂದರೆ, ಸಿವಿಲ್ ಬಗ್ಗೆ ಕಲಿತೀವಿ, ಸಿವಿಲ್ ಇಂಜಿನಿಯರಿಂಗು ಬೇಸಿಕ್ಸು ಫಂಡಮೆಂಟಲ್ಸ್ ಎಲ್ಲ ಹೇಳ್ಕೊಡ್ತಾರೆ ಅಂತ ಗೊತ್ತಿತ್ತು. ಆದರೆ ಇಲ್ಲಿ not just civil, over all ಒಂದು ಪರ್ಸ್ನಲ್ ಡೆವಲಪ್ಮೆಂಟ್ ಮಾಡಿಕೊಟ್ಟಿದ್ದಾರೆ ಸರು. ಒಂದು ಪ್ರೋಗ್ರಾಮ್ ಹೆಂಗೆ ಪ್ಲ್ಯಾನ್ ಮಾಡಿ, ಆರ್ಗನೈಸ್ ಮಾಡಿ, ಸಕ್ಸಸ್ಫುಲ್ಲಾಗಿ ಕಂಡಕ್ಟ್ ಮಾಡೋದು, ಒಂದು ಆಫೀಸಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ಏನೇನು ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಇರುತ್ತೆ, ಅದೆಲ್ಲ ಏನು ಎಷ್ಟು ಇಂಪಾರ್ಟೆನ್ಸು, ಒಂದು ಬಿಸ್ನೆಸ್ ಮಾಡಬೇಕಂದ್ರೆ ಏನೇನು ಕಾಂಪೊನೆಂಟ್ಸ್ ಇರುತ್ತೆ, ಆಫೀಸ್ನ ಹೆಂಗೆ ನೋಡ್ಕೋಬೇಕು, ಈ ಥರ ಎಲ್ಲ ಸ್ಮಾಲ್ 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 ಥಿಂಗ್ಸ್ ಎಲ್ಲನೂ ಹೇಳ್ಕೊಟ್ಟಿದ್ದಾರೆ. ಅದಾದಮೇಲೆ ಆಫ್ಟರ್ ಇಂಟರ್ನ್ಶಿಪ್ಪು ನಾನು ಕಾಲೇಜ್ಗೆ ಹೋದೆ, ಕಾಲೇಜ್ ಆಯಿತು. ಅದಾದಮೇಲೆ ಮನೇಲೇ ಕೂತ್ಕೊಂಡಿದ್ದೆ. ಸರ್ಗೆ ಹೇಳಿದೆ, ಸರ್ ಈ ಥರ ಮನೇಲೇ ಇದ್ದೀನಿ ಅಂತ. ಸರ್ ಬಾಪ್ಪ ನಮ್ಮ ಆಫೀಸಲ್ಲೇ ಬಂದು ವರ್ಕ್ ಮಾಡು ಅಂತ ಅಂದರು. ಇವಾಗ ಬಂದು ಸರ್ ಆಫೀಸಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಸರು ತುಂಬ ಒಂದು ಇನ್ಸ್ಪಿರೇಷನ್. ಇವಾಗ ಎಷ್ಟೊಂದು ಇರುತ್ತೆ ಸ್ಮಾಲ್ ಸ್ಮಾಲ್ ಥಿಂಗ್ಸು, ಕಾಲೇಜಲ್ಲೆಲ್ಲ ಹೇಳ್ಕೊಡಲ್ಲ ಅಂತ small small very minute important things sir ತುಂಬ ಚೆನ್ನಾಗಿ ಎಕ್ಸಾಂಪಲ್ಸ್ ಕೊಟ್ಟು ಹೇಳ್ಕೊಡ್ತಾರೆ. So I am very grateful for everything sir ಮಾಡಿರೋದಕ್ಕೆ. Thank you.
ನನ್ನ ಹೆಸರು ಹಿತೇಶ್. ನಾನು ಡಿಪ್ ಎಮ್ ಇ ಐ ಪಾಲಿಟೆಕ್ನಲ್ಲಿ ಡಿಪ್ಲೊಮಾ ಓದ್ತಾ ಇದ್ದೀನಿ. ಸೊ ನಾನು ಈಗ ಆರ್ ಎಮ್ ಕನ್ಸಲ್ಟೆಂಟ್ನಲ್ಲಿ ಇಂಟರ್ನ್ಶಿಪ್ ಮಾಡ್ತಾಯಿದ್ದೀನಿ. ಸೊ ನಾನು ಫಸ್ಟ್ ಡೇಯಿಂದ ಇಲ್ಲಿವರೆಗೂ ನಾನು ತುಂಬ ಕಲ್ತಿದ್ದೀನಿ. ಹೊಸ ಹೊಸ ನಾಲೆಡ್ಜ್, ಹೊಸ ಹೊಸ ಜನರಲ್ ಥಿಂಗ್ಸ್ ಎಲ್ಲ ಕಲ್ತ್ಕೊಂಡಿದ್ದೀನಿ. ಸೊ ತುಂಬ ಕಡೆ ವಿಸಿಟ್ಸ್ ಹೋಗಿದ್ದೀವಿ. ಮತ್ತು ಇವತ್ತು ಇಲ್ಲಿ ಹೇಗೆ ವಾಲ್ ಕನ್ಸ್ಟ್ರಕ್ಷನ್ ಮಾಡಬೇಕು, ಸೊ ಹೇಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಸೀಮೆ ಒಂದು ಕಾಂಕ್ರೀಟ್ ಮಾಡೋಕ್ಕೆ, ಆ ಥರ ಎಲ್ಲ ಫುಲ್ಲು ಪ್ರಾಕ್ಟಿಕಲ್ ನಾಲೆಜ್ ಸಿಗ್ತದೆ ನನಗೆ. ಸೊ ನಾನು ಅದಕ್ಕೆ ನಾನು ಮಂಜುನಾಥ್ ಸರ್ಗೆ ನಾನು ತುಂಬ ಹೃದಯದಿಂದ ಕೃತಜ್ಞತೆಯನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ ನಾನು. ಸೊ ಅವರಿಂದ ನಾನು ತುಂಬ ಕಲ್ತ್ಕೋತಾ ಇದ್ದೀನಿ ಮತ್ತು ಇನ್ನೂ ತುಂಬ ಕಲ್ತ್ಕೋತೀನಿ ಅನ್ನೋ ಭರವಸೆ ನನಗಿದೆ. So thank you.
ಇವತ್ತು ನಮ್ಮ ಸರ್ದು ಹುಟ್ಟುಹಬ್ಬ. ಅದ್ರ ಪ್ರಯುಕ್ತ ಇಲ್ಲಿ ಭೋಜನ ಏರ್ಪಡಿಸಿದ್ರು. ಮತ್ತು ನಾವೆಲ್ಲ ಮತ್ತು ಸ್ಟೂಡೆಂಟ್ಸ್ಗೆ ಹಾಗೆ ಇಲ್ಲಿ ಸ್ಲ್ಯಾಬು ಕಟ್ಟಕ್ಕೆ ಕರ್ಕೊಂಬಂದಿದ್ದಾರೆ. ಮತ್ತು ಹಲವು ಸೇವಾ ಸಂಸ್ಥೆಗಳಲ್ಲಿ ತೊಡಗಿದ್ದಾರೆ. ಸತತ ಮೂವತ್ತೈದು ವರ್ಷದಿಂದ ಕಂಪ್ನಿ ನಡೆಸ್ಕೊಂಡು ಎಂಟರ್ಪ್ರೈಸಸ್ ಓನರ್ ಆಗಿ ಮ ಆರ್ ಎಂ ಕನ್ಸಲ್ಟೆನ್ಸಿ ನಡೆಸ್ತಾ ಇದ್ದಾರೆ. ಮತ್ತು ಇಪ್ಪತ್ತು ವರ್ಷ ಪ್ರಾಪರ್ಟಿ ವ್ಯಾಲ್ಯೂಯರ್ ಆಗಿದ್ದಾರೆ ಮತ್ತು ಲಯನ್ಸ್ ಕ್ಲಬ್ಬಲ್ಲಿ ಮೆಂಬರ್ ಆಗಿ ಮತ್ತು ಹಲವು ಸೇವೆ ಇದರಲ್ಲಿ ತೊಡಗಿದ್ದಾರೆ. ಆರ್ ಎಂ ಮತ್ತು ಇವಾಗ ಜಸ್ಟ್ ಈ ಜನವರಿಯಿಂದ ಆರ್ ಎಂ ಸೇವಾ ಟ್ರಸ್ಟನ್ನು ಓಪನ್ ಮಾಡಿದ್ದಾರೆ.